नमस्ते एजी न्यूज के स्वागत ನಾಡಿನೆಲ್ಲೆಡೆ ಮಹಾಶಿವರಾತ್ರಿ ಸಂಭ್ರಮ ಎಲ್ಲ ದೇಗುಲದಲ್ಲಿ ಪೂಜೆ ಪುನಸ್ಕಾರ ಅದ್ದೂರಿಯಾಗಿ ಜರುಗಿದೆ ಕೊಪ್ಪಳದ ಕನ್ನೂರು ತಾಲೂಕಿನ ಎರೆಹಂಚನಾಡ ಗ್ರಾಮದ ಹೊರವಲಯದಲ್ಲಿ ಇರುವಂತಹ ಬಿಲು ಪತ್ರಿವನದ ಶ್ರೀ ಪತ್ರ ದೇವಾಲಯದಲ್ಲಿ ಅಧಿಕ ಸಂಖ್ಯೆಯಲ್ಲಿ ಭಕ್ತರು ಆಗಮಿಸುತ್ತಿದ್ದಾರೆ ಮಹಾಶಿವರಾತ್ರಿ ಹಬ್ಬದ ಪ್ರಯುಕ್ತವಾಗಿ ಬೆಳಕಿನಿಂದಲೇ ವಿಶೇಷ ಪೂಜೆ ಪುನಸ್ಕಾರಗಳು ಆರಂಭಗೊಂಡಿದ್ದು ಭಕ್ತರು ಶಿವನ ಕತ್ರುಕ ಗದ್ದಿಗೆ ಹೂ ಬಿಲ್ವ ಪತ್ರಿಕೆಗಳನ್ನ ಅಲಂಕರಿಸಿ ವಿಶೇಷ ರುದ್ರಾಭಿಷೇಕ ಅರ್ಪಿಸಿದ್ದಾರೆ ಭಕ್ತರು ಮನೆಯಿಂದ ತಂದಿರುವ ಹಣ್ಣು ಹಂಪಲ ಸಿಹಿ ನೈವೇದ್ಯ ಶಿವನಿಗೆ ಅರ್ಪಿಸಿ ಶಿವರಾತ್ರಿ ಪೂಜೆ ಸೇವೆಗಳಿಂದ ಎಲ್ಲ ಭಕ್ತರು ಮಹಾಶಿವರಾತ್ರಿ ಹಬ್ಬವನ್ನು ವಿಜೃಂಭಣೆಯಿಂದ ಆಚರಿಸಿಕೊಂಡಿದ್ದಾರೆ ಗ್ರಾಮದ ವೀರಭದ್ರೇಶ್ವರನ ರುದ್ರಾಭಿಷೇಕ ಪೂಜಾ ಕಾರ್ಯಕ್ರಮಗಳು ಜರುಗಿದವು ನಂತರ ವಿಶ್ವ ಪ್ರಸಿದ್ಧವಾದ ಶುದ್ಧವಾಗಿ ದೇವರಿಗೆ ಪೂಜಿಸುವಂತಹ ಐದು ತೊಳೆದ ಬಿಲ್ವ ಪತ್ರೆ ಸಿಗುವ ಪುಣ್ಯ ಸ್ಥಳ ಅಂದ್ರೆ ಕೊಪ್ಪಳದ ಎರೆಹಂಚಿನಾಳ ಗ್ರಾಮದ ಹೊರವರದಲ್ಲಿ ಇರುವಂತಹ ಪತ್ರಿವನದ ಶ್ರೀ ಪತ್ರೇಶ್ವರ ದೇವಸ್ಥಾನದಲ್ಲಿ ಇಲ್ಲಿನ ಭಕ್ತಾದಿಗಳು ಸರಿತಿ ಸಾಲಲ್ಲಿ ನಿಂತು ಪತ್ರಿವನದ ಶ್ರೀ ಪತ್ರೇಶ್ವರ ದೇವರ ದರ್ಶನ ಪಡೆದಿದ್ದಾರೆ ಮಹಾಶಿವರಾತ್ರಿ ಹಬ್ಬವನ್ನು ಎಂದು ಭಕ್ತರು ತಿಳಿಸಿದರು ಯರ ಗ್ರಾಮದಲ್ಲಿ ಪತ್ರೇಶ್ವರ ದೇವಸ್ಥಾನ ಇದೆ ಅದರಲ್ಲಿ ವಿಶೇಷ ಏನೆಂದರೆ ಬೆಳಿಗ್ಗೆ ಶಿವರಾತ್ರಿಯ ಪ್ರಯುಕ್ತ ಅಭಿಷೇಕ ನಡೀತದೆ ಮತ್ತು ಮಹಾಪೂಜೆ ನಡೀತದೆ ಅದರ ವಿಶೇಷತೆ ಏನಂದ್ರೆ ಇಲ್ಲಿ ಪತ್ರಿವನ ಇದೆ ಆ ಪತ್ರಿವನ ಮತ್ತೆ ಎಲ್ಲಿ ಸಿಗುವುದಿಲ್ಲ ಕಾಶಿಯಲ್ಲಿ ಬಿಟ್ರೆ ಒಳ್ಳೆ ಈ ಪತ್ರೇಶ್ವರ ವನದಲ್ಲಿ ಮಾತ್ರ ಸಿಗುತ್ತದೆ ಅದರ ವಿಶೇಷತೆ ಏನಂದ್ರೆ ಅದು ಮೂರು ಎಳೆ ಇದು ಇರ್ತದೆ ದಳದ ಒಳ್ಳೆ ಅದ ಆರೋಗ್ಯಕ್ಕೂ ಒಳ್ಳೇದನ್ನ ತಿನ್ನೋದ್ರಿಂದ ಮತ್ತೆ ಒಳ್ಳೆ ಯಾವುದೇ ರೋಗ ರುಜಿನಗಳು ಬರೋದಿಲ್ಲ ಅದರ ವಿಶೇಷತೆ ಇಲ್ಲಿ ಬಿಟ್ರೆ ಮತ್ತೆ ಎಲ್ಲಿ ಸಿಗುವುದಿಲ್ಲ ಪೂಜೆ ಹ ಪೂಜಕ್ಕೂ ಶ್ರೇಷ್ಠವಾದ ದಳ ಆಗಿರುತ್ತೆ ಇದು ಹಂಗಾಗಿ ಇದು ಮತ್ತೆ ಎಲ್ಲಿ ಸಿಗುವುದಿಲ್ಲ ಇವತ್ತಿನ ದಿನ ಶ್ರೇಷ್ಠವಾದ ದಿನ ಆಗಿದ್ದರಿಂದ ಇಲ್ಲಿ ಅಭಿಷೇಕ ಎಲ್ಲ ಊರಿನ ಎಲ್ಲರೂ ಬಂದು ಕಾಯಿ ಒಡ್ಸಿಕೊಂಡು ಎಲ್ಲ ಪೂಜೆ ಮಾಡಿ ಹೋಗ್ತಾರ ಇಲ್ಲಿ ವಿಶೇಷ ದಿನ ಇವತ್ತು ಅಂತ ಎಂದು ಹೇಳುತ್ತೇನೆ ಯಾವತ್ತು ಕೊಪ್ಪಳ ಜಿಲ್ಲೆ ಗುಗ್ನೂರು ತಾಲೂಕು ಗ್ರಾಮದ ಐತಿಹಾಸಿಕ ಪ್ರಸಿದ್ಧಿಯಾದ ಶ್ರೀ ಪತ್ರ ದೇವಸ್ಥಾನದಲ್ಲಿ ಇಂದು ಮಹಾಶಿವರಾತ್ರಿ ಅಂಗವಾಗಿ ಜಾಗರಣೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದೇವೆ ಗ್ರಾಮದ ಸಕಲ ಭಕ್ತಾದಿಗಳು ಬಂದು ಪತ್ರೇಶ್ವರನ ಆಶೀರ್ವಾದವನ್ನು ಪಡೆದುಕೊಂಡು ಆ ಪತ್ರವನ ಆಶೀರ್ವಾದದಿಂದ ಊರಿಗೆ ಒಳ್ಳೇದಾಗಲಿ ಅನ್ನುವಂಥ ಉದ್ದೇಶವನ್ನು ಇಟ್ಕೊಂಡು ಎಲ್ಲರೂ ಬಂದು ಇಲ್ಲಿ ಕಾಯಿ ಕಲ್ಪವನ್ನು ಮಾಡಿಸ್ಕೊಂಡು ಹೋಗುವಂಥ ಒಂದು ವ್ಯವಸ್ಥೆ ಇದೆ ಈ ಒಂದು ವಿಶೇಷ ಏನಪ್ಪ ಅಂತಂದ್ರೆ ಮಹಾಶಿವರಾತ್ರಿ ಶಿವನನ್ನು ಆರಾಧನೆ ಮಾಡ್ತಕ್ಕಂಥ ಒಂದು ವ್ಯವಸ್ಥೆ ಇವ ಶಿವ ಎಲ್ಲಿ ಯಾನಪ್ಪ ಅಂತಂದ್ರೆ ನಾವು ಅನ್ಕೊಂಡಂಥ ಒಂದು ವಿಚಾರದೊಳಗೆ ಯಾವುದು ಒಳ್ಳೆಯದು ಯಾವುದು ಕೆಟ್ಟದ್ದು ಅನ್ನುವಂಥ ವಿಚಾರ ಏನಿರುತ್ತಲ್ಲ ಕಲ್ಮಶ ಮನುಷ್ಯನಿಂದ ಶ್ರೀ ಪತ್ರ ದೇವಸ್ಥಾನಕ್ಕೆ ಬಂದು ತಮ್ಮದೇ ಆದ ಒಂದು ವಿಚಾರವನ್ನು ಹಂಚಿಕೊಂಡು ಹೋಗಿ ಆ ಒಂದು ವಿಚಾರದಿಂದ ಊರಿಗೆಲ್ಲ ಒಳ್ಳೇದಾಗಲಿ ಅನ್ನುವಂಥ ಉದ್ದೇಶವನ್ನು ಇಟ್ಕೊಂಡು ಹಾ ಬೆಳಗ್ಗಲಿದ್ರೆ ಮುಂಜಾನೆ ನಾವು ಪತ್ರೇಶ್ವರನ ಶುಚಿಗೊಳಿಸಿ ಪತ್ರೇಶ್ವರನಿಗೆ ಒಂದು ಅಭಿಷೇಕವನ್ನು ರುದ್ರಾಭಿಷೇಕವನ್ನು ಮಾಡಿ ಎಲ್ಲ ಸಕಲ ಭಜರಾಮಳದವರ ಇರುವುದು ಎಲ್ಲರೂ ಬಂದು ಈ ಒಂದು ಪತ್ರೇಶ್ವರ ದೇವಸ್ಥಾನಕ್ಕೆ ಬಂದು ಒಳ್ಳೆ ವಿಜೃಂಭಣೆಯಿಂದ ಒಂದು ಕಾರ್ಯಕ್ರಮವನ್ನು ಹಂಚಿಕೊಂಡಿದ್ದಾರೆ ಅಂತ ಹೇಳ್ಬೋದು